ಹಾಯ್ ಫ್ರೆಂಡ್, ಈಗ ಕೆಲವು ಕಾಂಪಿಟೇಟಿವ್ ಎಕ್ಸಾಮ್ಗಳಲ್ಲಿ Speed, Distance ಮತ್ತು ಟೈಮು, ಅಂದರೆ ಚಲಿಸಿದ ದೂರ, ಜವ ಮತ್ತು ಕಾಲವನ್ನು ಕೊಟ್ಟಾಗ ಈ ಟ್ರ್ಯಾಂಗಲನ್ನು ನೆನ್ಪಿಟ್ಕೋಬೇಕು ನಾವು. ಇದ್ದರೆ ಮೂರು ಸೂತ್ರಗಳನ್ನು ಸರಳವಾಗಿ ನೆನ್ಪಿಟ್ಕೋಬೋದು. DST ಈ ಟ್ರ್ಯಾಂಗಲನ್ನು ನೆನ್ಪಿಟ್ಕೊಂಡಿದ್ರೆ Distance, Speed, Time ಸೂತ್ರವನ್ನು ಈಸಿಯಾಗಿ ನಾವು ನೆನಪಿನಲ್ಲಿ ಇಟ್ಕೋಬೋದು. ಯಾವ ರೀತಿ ಅಂದರೆ, ಮೊದಲೇ ಡಿಸ್ಟೆನ್ಸನ್ನು ನಾನು ಕ್ಯಾಲ್ಕುಲೇಟ್ ಮಾಡಬೇಕಾದ್ರೆ ಡಿಸ್ಟೆನ್ಸನ್ನು ಕವರ್ ಮಾಡಿ, ಉಳಿತೇನು ಎಸ್ ಮತ್ತು ಟಿ. ಈ ಥರ ಅಡ್ಡಗೆರೆ ಇದ್ದಾಗ ಅದನ್ನು ಇಂಟು ಅನ್ಕೋಬೇಕು. Distance ಸೂತ್ರ ಏನಾಗ್ತು? D is equal to S into T. ಅದೇ ನಾನು ಸ್ಪೀಡನ್ನು ಕ್ಯಾಲ್ಕುಲೇಟ್ ಮಾಡುವಾಗ ಡಿ ಡಿವೈಡ್ ಬೈ ಟಿ ಆಗುತ್ತೆ. ಸ್ಪೀಡನ್ನು ಕ್ಯಾಲ್ಕುಲೇಷನ್ ಮಾಡೋ ಮುಂದೆ ಇದನ್ನು ಕವರ್ ಮಾಡಿದಾಗ ಡಿ ಬೈ ಟಿ ಆಗುತ್ತೆ. ಅಂದರೆ speed is equal to D by T, ಅಂದರೆ ಜವ is equal to ಚಲಿಸಿದ ದೂರ ಬಾಗಲೇ ಕಾಲ. ಅದೇ ರೀತಿ ನಾನು ಟೈಮನ್ನು ಕ್ಯಾಲ್ಕುಲೇಟ್ ಮಾಡೋ ಮುಂದೆ ಟೈಮನ್ನು ಕವರ್ ಮಾಡಿರಿ, ಆಗೇನಾಗುತ್ತೆ? ಡಿ ಬೈ ಎಸ್ ಆಗುತ್ತೆ. ಅಂದರೆ ಈಸಿಯಾಗಿ ಸೂತ್ರವನ್ನು DST ಟ್ರ್ಯಾಂಗಲನ್ನು ನೆನಪಿಟ್ಕೊಳ್ಳೋದ್ರ ಮೂಲಕ ನಾವು ಎಲ್ಲ ಪ್ರಾಬ್ಲಮ್ಗಳನ್ನು ಈ Speed, Distance ಮತ್ತು ಟೈಮ್ ಸಂಬಂಧಪಟ್ಟಂಗೆ ಪ್ರಾಬ್ಲಮ್ಗಳನ್ನು ಬಿಡಿಸ್ಬೋದು. ಇಲ್ಲಿ ನಾನು ಕೆಲವು ಎಕ್ಸಾಂಪಲನ್ನು ತಗೊಂಡಿನಿ. Speed ಕೊಟ್ಟಾರ, ಟೈಮ್ ಕೊಟ್ಟಾರ, Distance ಕಂಡುಹಿಡಿಬೇಕು. ಅಂದರೆ ಎಸ್ ಇಂಟು ಟಿ, ಇವು ಎರಡೂವನ್ನು ಇಂಟು ಮಾಡ್ಕೋರಿ. ಅಂದರೆ ಏನು ಸಿಗುತ್ತೆ? 120 kilometre per hour. ಅಂದರೆ D is equal to 60 into 2, 120 kilometre answer ಸಿಗುತ್ತೆ. ಅದೇ ರೀತಿ ಈ ಎರಡನೇ ದರದಲ್ಲಿ ಸ್ಪೀಡನ್ನು ಕಂಡುಹಿಡಬೇಕಾಗಿದೆ. ನಮಗೆ Distance ಮತ್ತು ಟೈಮನ್ನು ಕೊಟ್ಟಾನ. S is equal to D by T. ಅದೇ S is equal to D by T ಅಂದರೆ 55 divided by 5, 5 one za, 5 one za, 5 one za, ಅಂದರೆ 11 ಏನಾಗುತ್ತೆ? ಕಿಲೋಮೀಟರ್ ಪರ್ ಅವರ್ ಆಗುತ್ತೆ. ಇಲ್ಲೇನೂ ಮಾಡ್ಬೋದು ಟೇಬಲ್. 5 one za, 5 one za, 5 one za, 11 kilometre per hour ಆಗುತ್ತೆ. ಇನ್ನು ಕೊನೆಯದಾಗಿ Speed ಮತ್ತು ಡಿಸ್ಟೆನ್ಸನ್ನು ಕೊಟ್ಟಾನ, ಟೈಮನ್ನು ಕಂಡುಹಿಡಬೇಕು. ಅಂದರೆ Distance divided by Speed ಮಾಡಬೇಕು. T is equal to D by S, ಅಂದರೆ 3.5 Divided by 0.7. ಎರಡು ಮೇಲೆ ಅಂಶ ಮತ್ತು ಛೇದದಲ್ಲಿ ಪಾಯಿಂಟನ್ನು ಕ್ಯಾನ್ಸಲ್ ಮಾಡ್ಕೊಂಡ್ರೆ 35 ಬೈ 7 ಆಯಿತು. 7 1 za, 7 5 za. ಅಂದರೆ ಇದರ ಆನ್ಸರ್ 5 ಸೆಕೆಂಡ್ ಬಂತು, 5 ಸೆಕೆಂಡ್. ಈ ರೀತಿಯಾಗಿ ಈ ಟ್ರ್ಯಾಂಗಲನ್ನು, DST ಟ್ರ್ಯಾಂಗಲನ್ನು ಯೂಸ್ ಮಾಡಿಕೊಂಡು ಯಾವುದೇ ಕಾಂಪಿಟೇಟಿವ್ ಎಕ್ಸಾಮ್ದಲ್ಲಿ Speed, Distance ಟು ಟೈಮು ಇವು ಮೂರನ್ನು ನಾವು ಏನು ಮಾಡ್ಕೋಬೋದು? ಈಸಿಯಾಗಿ ಕ್ಯಾಲ್ಕುಲೇಟ್ ಮಾಡ್ಬೋದು. ಇದನ್ನು ಇನ್ನೊಮ್ಮೆ ರಿಪೀಟ್ ಮಾಡ್ತೀನಿ. ಡಿ ಕಂಡುಹಿಡಿ ಮುಂದೆ ಎಸ್ ಇಂಟು ಟಿ ಆಗುತ್ತೆ. ಎಸ್ Speed ಕಂಡುಹಿಡಿ ಮುಂದೆ ಡಿ ಬೈ ಟಿ ಆಗುತ್ತೆ. ಅದೇ ಟಿಯನ್ನು ಕಂಡುಹಿಡಿಯುವ ಮುಂದೆ ಡಿ ಬೈ ಎಸ್ ಆಗುತ್ತೆ. DST ಈ ಒಂದು ಸಿಂಪಲ್ ಟ್ರಯಾಂಗಲ್ ಮೂಲಕ ನಾವು ಏನು ಕಂಡುಹಿಡಿಬೋದು? Speed, Distance ಮತ್ತು ಟೈಮ್, ಚಲಿಸಿದ ದೂರ, ಜವ ಮತ್ತು ಕಾಲವನ್ನು ಈಸಿಯಾಗಿ ಕಂಡುಹಿಡಿಬೋದು. Thank you.